ಸ್ವಾಮೀಜಿಯನ್ನ ಮುಟ್ಟಿದ್ರೆ ಸುಮ್ನಿರೋದಿಲ್ಲ, ಸ್ವಾಮೀಜಿಗೆ ಕಿರುಕುಳವನ್ನ ಕೊಟ್ರೆ ಬೀದಿಗಿಳಿದು ಹೋರಾಟವನ್ನ ಮಾಡ್ತೇವೆ, ಒಕ್ಕಲಿಗರು ಇಂತಹ ಬೆದರಿಕೆಗೆ ಜಗ್ಗೋದಿಲ್ಲ. ಈ ರೀತಿಯಾಗಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸ್ವಾಮೀಜಿ ಅವರಿಗೆ ನೋಟಿಸ್ ಕೊಟ್ಟಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಕ್ರೋಶ ಹೊರಹಾಕಿದ್ದಾರೆ. ರಾಜ್ಯದಲ್ಲಿ ಒಕ್ಕಲಿಗರದ್ದು ದೊಡ್ಡ ಸಮುದಾಯ ಇದೆ. ಸಿಎಂ ಸಿದ್ದರಾಮಯ್ಯ ಅವರು ಪೊಲೀಸರಿಗೆ ತಿಳಿ ಹೇಳಬೇಕಾಗಿತ್ತು. ಸ್ವಾಮೀಜಿ ತಮ್ಮ ಹೇಳಿಕೆಗೆ ವಿಷಾದವನ್ನ ಕೂಡ ಶ್ರೀಗಳು ವ್ಯಕ್ತಪಡಿಸಿದ್ದಾರೆ. ವಿಷಾದದ ಬೆನ್ನಲ್ಲೂ ಕೂಡ ನೋಟಿಸ್ ಅನ್ನ ನೀಡಲಾಗಿದೆ. ಇಷ್ಟಾದ್ರೂ ಕೂಡ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆದಿದ್ದು ಸರಿಯಲ್ಲ. ದೊಡ್ಡ ಸಮುದಾಯವನ್ನ ಈ ಸರ್ಕಾರ ಟಾರ್ಗೆಟ್ ಮಾಡ್ತಾ ಇದೆ. ರಾಜಕೀಯ ಪಾರ್ಟಿ ಬೇರೆ, ಇನ್ನು ರಾಜಕಾರಣ ಬೇರೆ, ರಾಜಕೀಯ ಪಾರ್ಟಿ ಬೇರೆ, ರಾಜಕಾರಣ ಬೇರೆ. ಈ ಸರ್ಕಾರದ ನಡವಳಿಕೆ ಸರಿ ಇಲ್ಲ. ಈ ರೀತಿಯಾಗಿ ನೋಡಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸ್ವಾಮೀಜಿ ಕ್ಷಮೆ ಕೇಳಿದಂತಹ ನಂತರವೂ ಕೂಡ ನೋಟಿಸ್ ಕೊಟ್ಟಿದ್ದು ದ್ವೇಷ ಅಲ್ವಾ? ವಿಚಾರಣೆ ನೆಪದಲ್ಲಿ ಕಿರುಕುಳವನ್ನ ನೀಡಿದ್ರೆ ಒಕ್ಕಲಿಗರು ಸುಮ್ನಿರೋದಿಲ್ಲ. ಸ್ವಾಮೀಜಿ ಭೇಟಿಯ ನಂತರ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಕಿಡಿಕಾರಿದ್ದಾರೆ. ಅವರನ್ನ ಮುಟ್ಟಿದ್ರೆ ಸುಮ್ನಿರೋದಿಲ್ಲ. ಈ ಮಧ್ಯೆ ನೋಟಿಸ್ ವಾಪಸ್ ಪಡೆಯುವಂತೆ ಬಿಜೆಪಿ ಒಕ್ಕಲಿಗರು ಆಗ್ರಹಿಸಿದ್ದಾರೆ. ನೋಟಿಸ್ನ ನಂತರ ಮನವಿ ಮಾಡಿರುವಂತದ್ದು ವಕೀಲ RLN ಮೂರ್ತಿಯವರು. ಬಿಜೆಪಿ ಒಕ್ಕಲಿಗ ನಾಯಕರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಅವರನ್ನ ಮುಟ್ಟಿದ್ರೆ ಸುಮ್ನಿರೋದಿಲ್ಲ ನಾವು, ಅವ್ರು ಟಾರ್ಚರ್ ಮಾಡಿದ್ರೆ, ಕಿರುಕುಳವನ್ನ ನೀಡಿದ್ರೆ ನಾವು ಸುಮ್ನೆ ಇರೋದಿಲ್ಲ. ಸ್ವಾಮೀಜಿಗೆ ಕಿರುಕುಳವನ್ನ ಕೊಟ್ರೆ ಬೀದಿಗಿಳಿದು ನಾವು ಹೋರಾಟವನ್ನ ಮಾಡ್ತೇವೆ. ಒಕ್ಕಲಿಗರು ಇಂತಹ ಬೆದರಿಕೆಗೆಲ್ಲ ಜಗ್ಗೋದಿಲ್ಲ. ಸ್ವಾಮೀಜಿಗೆ ನೋಟಿಸ್ ಕೊಟ್ಟಿದ್ದಕ್ಕೆ ಆರ್ ಅಶೋಕ್ ಅವರು ಈ ರೀತಿಯಾಗಿ ಆಕ್ರೋಶ ಹೊರ ಹಾಕಿದ್ದಾರೆ. ರಾಜ್ಯದಲ್ಲಿ ಒಕ್ಕಲಿಗರದ್ದು ದೊಡ್ಡ ಸಮುದಾಯ ಇದು. ಇನ್ನು ನಿನ್ನೆ ಸ್ವಾಮೀಜಿ ಅವರನ್ನ ಭೇಟಿಯಾದಂತಹ ಸಂದರ್ಭದಲ್ಲಿ ಬಿಜೆಪಿ ಒಕ್ಕಲಿಗ ನಾಯಕರು ಕೂಡ ಭೇಟಿಯಾಗಿದ್ದಾರೆ. ಆರ್ ಅಶೋಕ್ ಅವರು ಭೇಟಿಯಾಗಿದ್ದಾರೆ, ಅಶ್ವಥ್ ನಾರಾಯಣ್ ಅವರು ಕೂಡ ಭೇಟಿಯಾಗಿರುವಂತದ್ದು.
ಈ ಸಮುದಾಯ ಏನು ಸಣ್ಣ ಸಮುದಾಯ ಏನಲ್ಲ. ಈ ಸಮುದಾಯ ಕೆಂಗಲ್ಲ ಹನುಮಂತಯ್ಯ ಅಂತವರು, SM Krishna ಅಂತವರು, ದೇವೇಗೌಡರಂತವರು ಬೆಳೆಸಿರುವಂಥ ಸಮುದಾಯ. ಈ ದೇಶದ ಪ್ರಧಾನಿಯಾಗಿದ್ದಂಥ ಸಮುದಾಯ ಇದು. ಈ ಥರ ಗೊಡ್ಡು ಬೆದರಿಕೆಗಳಿಗೆಲ್ಲ ನಾವು ಬೆಳೆಯಲ್ಲ. ನಮ್ಗೆ ಗೊತ್ತಿದೆ ಸಿದ್ದರಾಮಯ್ಯನವರು ಯಾಕೆ ಈ ಸಮಾಜದ ಬಗ್ಗೆ ಈ ಥರ ಮಾಡ್ತಾರೆ ಅನ್ನೋದು. ಸರ್ಕಾರವಾಗಿ ತಿಳಿ ಹೇಳ್ಬೇಕಾಯ್ತು, ಪೊಲೀಸವ್ರಿಗೆ ಹೇಳ್ಬೇಕಾಯ್ತು, ತಿಳಿ ಹೇಳ್ಬೇಕಾಯ್ತು. ಅದು ಬಿಟ್ಬಿಟ್ಟು ನೋಟಿಸ್ ಕೊಟ್ಟವ್ರು. ಅವಾಗೆ ಕಂಪ್ಲೇಂಟ್ ಅಲ್ಲ, ನೋಟಿಸು ಕೊಟ್ಟವ್ರು. ಹೇಳಿಕೆ ಪಡೆಯುವಂಥದ್ದಕ್ಕೂ ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ಮ ಪೊಲೀಸ್ ಅಧಿಕಾರಿಗಳ ಜೊತೆನೂ ಮಾತಾಡಿದೆ ನಾನು.
ಅಂದ್ರೆ ಈ ತರ ಒಂದು ದೊಡ್ಡ ಸಮುದಾಯವನ್ನೇ ಕೂಡ ಟಾರ್ಗೆಟ್ ಮಾಡೋಂತ ಹೋಗ್ತಾ ಇದ್ದೀರಲ್ಲ, ನಿಜಕ್ಕೂ ಈ ಸಮುದಾಯದ ಜನ, ಇಡೀ ಕರ್ನಾಟಕದಲ್ಲಿರುವಂಥ ಈ ಒಕ್ಕಲಿಗ ಸಮಾಜ ಈ ಸಂದರ್ಭದಲ್ಲಾದರೂ ಎಚ್ಚೆತ್ತಗೊಳ್ಳಿ. ರಾಜಕಾರಣ ಏನೇನೋ ಇರುತ್ತೆ, ಹೋಗುತ್ತೆ. ರಾಜಕಾರಣ ಇರೋದು, ಪಾರ್ಟಿಗಳು ಬರೋದು ಹೋಗೋದು ಅದು ಬೇರೆ. ಆದರೆ ಈ ಸಮುದಾಯ, ಅನ್ನ ಕೊಡುವಂಥ ಒಕ್ಕಲಿಗ ಸಮುದಾಯ, ಈ ಸಮುದಾಯ ಪರ್ಮನೆಂಟು. ಅದಕ್ಕೆ ಈ ರಾಜ್ಯದ ಒಕ್ಕಲಿಗ ಸಮುದಾಯದವರು ಎಚ್ಚರಗೊಳ್ಳಿ, ಎಚ್ಚರಗೊಳ್ಳಿ, ಎಚ್ಚರಗೊಳ್ಳಿ. ಈ ಥರ ನಮ್ಮ ಸಮುದಾಯದ ಬಗ್ಗೆನೇ ಈ ಥರ ಸರ್ಕಾರ ನಡವಳಿಕೆ, ವಿಷಾದ ವ್ಯಕ್ತ ಮಾಡಿದ ಮೇಲೂ ಅವ್ರ ನಡವಳಿಕೆ ಮಾಡ್ತಾ ಇರೋದು ನೋಡಿದ್ರೆ ಇದು ದ್ವೇಷ ಅಲ್ದಿರ ಇನ್ನೇನೈತೆ ಇದು. ಅದರಿಂದ ಏನಾದರೂ ಅವರು ಆರೋಗ್ಯನೂ ಸರಿ ಇಲ್ಲ, ಅವರಿಗೆ 80 ವರ್ಷದ ಮೇಲ್ಪಟ್ಟಾಗಿದೆ. ಇಂಥ ಸಂದರ್ಭದಲ್ಲಿ ಅವ್ರಿಗೇನಾನ ಕಿರುಕುಳ ಕೊಡೋ ಪ್ರಯತ್ನ ಮಾಡಿದ್ರೆ ನಾವು ಬೀದಿಗಿಳಿದು ಹೋರಾಟವನ್ನು ಮಾಡ್ತೀರಿ, ಕಾನೂನು ಪ್ರಕಾರವಾಗಿ.